ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ 26ನೇ ಎಪಿಸೋಡ್ನ ಜೊತೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ಯಾರು ಹೊಸದಾಗಿ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅವಶ್ಯಕ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಅವಳು ಏನನ್ನೂ ಮಾತನಾಡದೇ ಇರುವುದನ್ನು ಕಂಡವನಿಗೆ ಕಳವಳ ಪ್ರಾರಂಭವಾಗಿತ್ತು. Please Samruddhi, talk something. ಇಷ್ಟ ಇದೆ ಅಂದರೆ ಇಷ್ಟ ಇದೆ ಅನ್ನಿ, ಇಲ್ಲ ಅಂದರೆ ಇಲ್ಲ ಅನ್ನಿ, ಜಸ್ಟ್ ಸಿಂಪಲ್. ನಾನೇನು ನಿಮ್ಮನ್ನು ನನ್ನನ್ನೇ ಮದುವೆ ಆಗಬೇಕಂತ ಫೋರ್ಸ್ ಅಂತೂ ಮಾಡಲ್ಲ. ಯಾಕಂದರೆ ಇಲ್ಲಿ ನನ್ನ ಒಪ್ಪಿಗೆ ಮಾತ್ರ ಮುಖ್ಯ ಅಲ್ಲ, ನಿಮ್ಮ ಒಪ್ಪಿಗೆನೂ ಮುಖ್ಯ. ಒಟ್ಟಿನಲ್ಲಿ ಇಬ್ಬರ ಒಪಿನಿಯನ್ ಕೂಡ ತುಂಬ ಇಂಪಾರ್ಟೆಂಟ್. ನಾನು ಇಷ್ಟಂತೂ ಹೇಳಬಲ್ಲೆ, ನೀವೇನಾದರೂ ನನ್ನನ್ನು ಮದುವೆ ಆದರೆ ನಿಮ್ಮನ್ನು ಹೂವಿನ ಥರ ನೋಡಿಕೊಳ್ತೀನಿ. ಯಾವುದೇ ಸಂದರ್ಭದಲ್ಲಿ ನಿಮ್ಮ ಕೈನ ಬಿಡಲ್ಲ, ಕೊನೆ ತನಕ ಜೋಪಾನವಾಗಿ ಕಾಪಾಡಿಕೊಳ್ತೀನಿ ಎಂದನು. ಆದರೆ ಅವಳು ಮಾತ್ರ ಈಗಲೂ ಮೌನಿ. It's okay, ನಿಮಗೆ ನಾನು ಇಷ್ಟ ಇಲ್ಲ ಅನಿಸುತ್ತೆ, ಹಾಗಂತ ನಿಮ್ಮ ಮೇಲೆ ನನಗೆ ಯಾವ ಕೋಪನೂ ಇಲ್ಲ, ಬೇಜಾರೂ ಇಲ್ಲ. ಆದರೆ ಒಂದಂತೂ ಸತ್ಯ ಸಮೃದ್ಧಿ, ನಿಮ್ಮನ್ನು ಮದುವೆ ಮಾಡ್ಕೊಳ್ಳೋ ಹುಡುಗ ತುಂಬ ಲಕ್ಕಿ. ಆದರೆ ಏನು ಮಾಡೋದು, ಎಲ್ರಿಗೂ ಲಕ್ಕು ಕೈ ಹಿಡಿಯಲ್ಲ ಅಲ್ವಾ ಎಂದು ವಿಷಾದದಿಂದ ಹೇಳಿದವನು ತಾನು ತಂದಿದ್ದ ಗುಚ್ಛವನ್ನು ಅವಳ ಕಾಲ ಕೆಳಗೆಸೆದು, all the best for your bright future, bye, see you soon ಎಂದು ಸುರಿ ಅವಳಿಗೆ ಬೆನ್ನು ಹಾಕಿ ಕಾರ್ನತ್ತ ಹೆಜ್ಜೆ ಹಾಕಿದನು ವಿಕ್ರಮ್. ಅವನು ಹೋಗುತ್ತಿರುವುದನ್ನೇ ನೋಡುತ್ತಾ ನಿಂತವಳ ಮನದಲ್ಲಿ ಅರಿಯದ ಸಂಕಟ ಶುರುವಾಗಿತ್ತು. ತಕ್ಷಣ ಕೆಳಗೆ ಅವನು ಬಿಸಾಕಿ ಹೋಗಿದ್ದ ಹೂಗುಚ್ಛವನ್ನು ಕೈಯಲ್ಲಿ ಎತ್ತಿಕೊಂಡವಳೇ ವಿಕ್ರಮ್ ಎಂದು ಸುರಿ ಅವನತ್ತ ಓಡಿ ಬಂದವಳು ಅವನನ್ನು ಹಿಂದಿನಿಂದ ತಬ್ಬಿಕೊಂಡು ಬಿಟ್ಟಳು ಸಮೃದ್ಧಿ. ನಾನು ಕೂಡ ನಿಮ್ಮನ್ನು ಪ್ರೀತಿಸ್ತೀನಿ ವಿಕ್ರಮ್. ನಿಮ್ಮ ಬಾಳ ಸಂಗಾತಿಯಾಗಿ ಬರೋದಕ್ಕೆ ನನ್ನ ಸಂಪೂರ್ಣ ಒಪ್ಪಿಗೆ ಇದೆ. ದಯವಿಟ್ಟು ಕ್ಷಮಿಸಿಬಿಡಿ. ಆಗ ನೀವು ನನ್ನಲ್ಲಿ ಅಷ್ಟೊಂದು ಕೇಳ್ಕೊಂಡಾಗ ನನಗೆ ಏನು ಮಾತಾಡಬೇಕಂತಾನೇ ತೋಚಲಿಲ್ಲ. ನಿಮಗೆ ಹೇಗೆ ನನ್ನ ಮೇಲೆ ಕೋಪ ಇತ್ತು ಅದಕ್ಕಿಂತ ದುಪ್ಪಟ್ಟು ಕೋಪ ನಿಮ್ಮ ಮೇಲೆ ನನಗೆ ಇತ್ತು. ನೀವು ದುರಹಂಕಾರಿ ಅಂತ ನಿಮ್ಮನ್ನು ತಪ್ಪಾಗಿ ತಿಳ್ಕೊಂಡಿದ್ದೆ. ಆದರೆ ಈಗ ನಿಮ್ಮ ವ್ಯಕ್ತಿತ್ವ ಎಂಥದ್ದು ಅನ್ನೋದರ ನಿಜವಾದ ಅರಿವು ನನಗೆ ಆಗಿದೆ. ಇಷ್ಟೊಂದು ಒಳ್ಳೆ ಸಂಗಾತಿಯನ್ನು ಕಳ್ಕೊಳ್ಳುವಷ್ಟು ದಡ್ಡಿ ಅಲ್ಲ ಈ ಟೀಚರ್ ಎಂದು ನಗುತ್ತಾ ಅವನ ಬೆನ್ನಿಗೆ ಒತ್ತಿಕೊಂಡು ಅವಳು ಹೇಳಿದರೆ ವಿಕ್ರಮ್ಗೆ ಆದ ಖುಷಿ ಅಷ್ಟಿಷ್ಟಲ್ಲ. ತಕ್ಷಣ ಅವಳನ್ನು ತನ್ನತ್ತ ತಿರುಗಿಸಿಕೊಂಡ ವಿಕ್ರಮ್ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, thank you so much Samruddhi, ಕೊನೆಗೂ ನನ್ನ ಪ್ರೀತಿನ ಒಪ್ಪಿಕೊಂಡಿದ್ದಕ್ಕೆ ಎಂದು ಅವಳ ನೆತ್ತಿಗೆ ಚುಂಬಿಸಿದರೆ ಅವಳ ಕಣ್ಣುಗಳು ಊರಗಲಾಗಿದ್ದವು.
ವಿಕ್ರಮ್, ನಾವಿನ್ನೂ ಪ್ರೀತಿಸ್ತಾ ಇರೋರು, ಗಂಡ ಹೆಂಡತಿ ಅಲ್ಲ. ಅದೂ ಅಲ್ಲದೆ ಇದು ಪಬ್ಲಿಕ್, ತಲೆಯಲ್ಲಿ ಇರಲಿ ಎಂದು ನಗುತ್ತಲೇ ಗದರಿ ಹೇಳಿದಳು. ಗೊತ್ತು ಟೀಚರ್, ಇದು ಪಬ್ಲಿಕ್ ಪ್ಲೇಸ್, ನಾವಿನ್ನೂ ಲವ್ವರ್ಸ್ ಅಂತ. ಆದರೆ ಸದ್ಯದಲ್ಲೇ ಗಂಡ ಹೆಂಡತಿ ಆಗ್ತಾ ಇದ್ದೀವಲ್ಲ, don't worry ಎಂದವನು ಅವಳ ಕೊರಳ ಸುತ್ತ ಕೈ ಬಳಸಿದರೆ ಅವನ ಹಸ್ತಗಳನ್ನು ತನ್ನ ಸುಪರ್ದಿಗೆ ತೆಗೆದುಕೊಂಡವಳು, ವಿಕ್ರಮ್, ನಾವೇನೋ ಒಬ್ರನ್ನ ಒಬ್ರು ನೋಡಿ ಇಷ್ಟಪಟ್ಟಿದ್ದೀವಿ, ಆದರೆ ಮನೆಯಲ್ಲಿ ಈ ವಿಷಯನ ಹೇಗೆ ಹೇಳೋದು ಎಂದು ತಗ್ಗಿದ ಧ್ವನಿಯಲ್ಲಿ ಕೇಳಿದಳು ಸಮೃದ್ಧಿ. Don't worry, ನಮ್ಮೆರಡು ಮನೆಯವರ ಹತ್ರನೂ ನಮ್ಮ ಮದುವೆ ವಿಷಯನ ನಾನೇ ಮಾತಾಡ್ತೀನಿ, ಓಕೆನಾ, ಹ್ಯಾಪಿನಾ ಎಂದವನು ಕೇಳಿದರೆ ಹ್ಯಾಪಿ ಎಂದವಳು ಅವನ ಎದೆಗೆ ಒರಗುತ್ತಾ, ಕೊನೆ ಘಳಿಗೆಯಲ್ಲಿ ನನ್ನ ಕೈ ಬಿಡಲ್ಲ ತಾನೇ ನೀವು ಎಂದು ಅನುಮಾನದಿಂದ ಕೇಳಿದಳು. ಎದೆಗೆ ಒರಗಿದವಳನ್ನ ಬಳಸಿದವನು, ಕೈ ಖಂಡಿತ ಬಿಡಲ್ಲ ಎಂದು ಉಸುರಿದವನ ಮುಖದ ಮೇಲೆ ಒಂದು ತೆರನಾದ ನಗು ಮೂಡಿತ್ತು. ಇಷ್ಟು ಹೊತ್ತಾದರೂ ಮಗಳು ಮನೆಗೆ ಬಾರದೇ ಇರುವುದನ್ನು ಕಂಡು ಹೇಮಾರವರಿಗೆ ಗಾಬರಿಯಾಗಿತ್ತು. ಎಲ್ಲಿಗೆ ಹೋದ್ಲು ಈ ಹುಡುಗಿ? ಸ್ಕೂಲ್ 4:15ಗೆ ಬಿಡುತ್ತಲ್ಲ, ಈಗ ನೋಡಿದರೆ ಗಂಟೆ 6 ಆಯಿತು. ಆದರೆ ಇವಳದ್ದು ಪತ್ತೇನೇ ಇಲ್ಲ. ಫೋನ್ ಮಾಡಿದರೆ ಫೋನ್ ಕೂಡ ತೆಗಿತಾ ಇಲ್ಲ. ಏನಾಯ್ತು ಇವಳಿಗೆ? ಸಮ್ಮ ಮನೆಗೆ ಏನಾದರೂ ಹೋಗಿದ್ದಾಳಾ ಎಂದು ತನ್ನಲ್ಲೇ ಪ್ರಶ್ನೆ ಮಾಡಿಕೊಂಡವರು, ಛೇ ಛೇ ಇಲ್ಲ, ಹಾಗೇನಾದರೂ ಹೋಗೋದೇ ಇರ್ತಿದ್ರೆ ನನ್ನ ಹತ್ರ ಹೇಳಿ ಹೋಗ್ತಾ ಇದ್ಲು, ಮತ್ತೆ ಎಲ್ಲಿಗೆ ಹೋಗಿರಬಹುದು ಇವಳು ಎಂದು ಅಂಗಳದಲ್ಲೇ ಅಡ್ಡಾಡುತ್ತಿದ್ದರು. ಅಷ್ಟರಲ್ಲಿ ಅನತಿ ದೂರದಿಂದಲೇ ಸಮೃದ್ಧಿ ಬರುತ್ತಿರುವುದನ್ನು ಅವರ ಕಣ್ಣಿಗೆ ಕಂಡಿತ್ತು. ಎಲ್ಲಿಗೆ ಹೋಗಿದ್ದೆ ಸಮೃದ್ಧಿ? ಇಷ್ಟು ಹೊತ್ತಾದರೂ ನಿನ್ನ ಪತ್ತೆನೇ ಇಲ್ವಲ್ಲೇ? ಫೋನ್ ಮಾಡಿದರೆ ಫೋನ್ ಕೂಡ ತೆಗಿಲಿಲ್ಲ. ನಾನೆಷ್ಟು ಭಯ ಪಡ್ಕೊಂಡೆ ಅಂತ ನಿನಗೆ ಗೊತ್ತಾ? ಎಲ್ಲಾದರೂ ಹೋಗೋದಾದರೆ ಹೇಳಿಬಿಟ್ಟು ಹೋಗೋದಲ್ವಾ? ಮಗಳು ಅಂಗಳಕ್ಕೆ ಕಾಲಿಡುತ್ತಿದ್ದ ಹಾಗೆಯೇ ಹೇಳಿದರು. ಅಮ್ಮ, ಯಾಕಷ್ಟೊಂದು ಗಾಬರಿ ಆಗ್ತಾ ಇದ್ದೀಯಾ? ಈಗ ನಾನು ಮನೆಗೆ ಬಂದಾಯ್ತಲ್ಲ, ಸಮಾಧಾನವಾಗಿರು ಎಂದು ತಾಯಿಯ ಭುಜ ಒತ್ತಿ ಹೇಳಿದವಳು ಮನೆಯೊಳಗೆ ಹೋದರೆ ಮಗಳ ಮುಖದಲ್ಲಿ ತುಂಬಿ ತುಳುಕುತ್ತಿದ್ದ ಸಂತೋಷದ ಕಳೆ ಅವರಿಗೂ ಗೋಚರಿಸಿತ್ತು. ಇತ್ತ ಕಡೆ ತನ್ನ ಕಾರ್ಯ ಫಲಿಸಿದ್ದರಿಂದ ಸಂಭ್ರಮದಿಂದಲೇ ಮನೆ ಒಳಗೆ ಬಂದಿದ್ದನು ವಿಕ್ರಮ್. ವಿಕ್ರಮ್, ಬಂದ್ಯಪ್ಪ, ಬಾ ಬಾ. ನೋಡು, ನಿನಗೋಸ್ಕರಂತ ನಾನು ನಿಮ್ಮಮ್ಮ ಒಳ್ಳೊಳ್ಳೆ ಹುಡುಗಿಯರ ಫೋಟೋನ ಆರಿಸಿಟ್ಟಿದ್ದೀವಿ. ಇಷ್ಟು ಜನರಲ್ಲಿ ನಿನಗೆ ಯಾವ ಹುಡುಗಿ ಬೇಕೋ ಅವಳನ್ನು ನೀನು ಸೆಲೆಕ್ಟ್ ಮಾಡ್ಕೋ. ಮುಂದಿನದನ್ನೆಲ್ಲ ನಾವು ನೋಡ್ಕೋತೀವಿ. ಆಮೇಲೆ ಇನ್ನೊಂದು ಮಾತು, ನಾನು ಮದುವೆ ಆಗಲ್ಲ ಹೋಗಲ್ಲ ಅಂತ ನೀನು ಹೇಳೋ ಹಾಗೇನೇ ಇಲ್ಲ. ಅದಕ್ಕೆ ಇವತ್ತು ಅವಕಾಶನೇ ಇಲ್ಲ. ಇದರಲ್ಲೂ ಒಂದು ಹುಡುಗಿನ ನೀನು ಆಯ್ಕೆ ಮಾಡಿಕೊಳ್ಳೇಬೇಕು ಎಂದರು ಅನ್ನಪೂರ್ಣ. ಪುಷ್ಪರವರು ಕೂಡ ಅನ್ನಪೂರ್ಣರವರ ಪಕ್ಕವೇ ಕೂತಿದ್ದರು. ಅಜ್ಜಿಯ ಮಾತಿಗೆ ಎದುರಾಡದವನು ಟೇಬಲ್ ಮೇಲೆ ಅವರು ಆರಿಸಿಟ್ಟಿದ್ದ ಹುಡುಗಿಯರ ಫೋಟೋಗಳನ್ನು ಕೈಗೆತ್ತಿಕೊಂಡನು. ಎಲ್ಲ ಫೋಟೋಗಳನ್ನು ಕೂಲಂಕುಷವಾಗಿ ಅವನು ನೋಡುತ್ತಿದ್ದರೆ ಅನ್ನಪೂರ್ಣ ಮತ್ತು ಪುಷ್ಪರವರು ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡರು.
ಸಾರಿ ಅಜ್ಜಿ, ನನಗಿಲ್ಲಿರೋ ಯಾವ ಹುಡುಗೀರ ಫೋಟೋನೂ ಹಿಡಿಸ್ಲಿಲ್ಲ. ನನಗೆ ಇವರು ಯಾರು ಕೂಡ ಸೂಟ್ ಆಗಲ್ಲ ಎಂದನು. ಅವನ ಮಾತು ಕೇಳಿ ನಿರಾಶೆಯಾಗಿತ್ತು ತಾಯಿ ಮತ್ತು ಅಜ್ಜಿಗೆ. ಸೂಟ್ ಆಗಲ್ಲ ಅಂದ್ರೆ ಏನು ಅರ್ಥ? ಇಲ್ಲಿ ಇರೋ ಹುಡುಗೀರು ನಿನಗೆ ಸೂಟ್ ಆಗದಿದ್ರೂ ಪರವಾಗಿಲ್ಲ, ನಿನಗೆ ಸೂಟ್ ಆಗುವಂಥ ಬೇರೆ ಹುಡುಗಿ ಯಾರಾದರೂ ಇದ್ದರೆ ಅದನ್ನಾದರೂ ಹೇಳು. ನಮಗೂ ಸಾಕು ಸಾಕಾಗಿ ಹೋಯ್ತು ನಿನಗೆ ಹುಡುಗಿರನ್ನ ನೋಡಿ ನೋಡಿ ಎಂದರು ನೀರಸವಾಗಿ ಅನ್ನಪೂರ್ಣ. ನಾನು ಮದುವೆ ಆಗೋದಂತಾದರೆ ಅದು ಇದೇ ಹುಡುಗಿಯನ್ನ, ಇವಳನ್ನ ಬಿಟ್ಟರೆ ಬೇರೆ ಯಾರನ್ನು ನಾನು ಮದುವೆ ಆಗಲ್ಲ ಎಂದವನು ಅವರತ್ತ ಫೋಟೋವೊಂದನ್ನು ಕೊಟ್ಟು ಹಿಂದಿರುಗಿ ನೋಡದೆ ತನ್ನ ಕೋಣೆಯತ್ತ ಹೋದರೆ ದಂಗಾಗುವ ಸರದಿ ಅನ್ನಪೂರ್ಣ ಮತ್ತು ಪುಷ್ಪಾರವರದ್ದು. ಇಷ್ಟು ದಿನ ಯಾರು ಏನೇ ಹೇಳಿದರೂ ಮದುವೆ ಬೇಡ ಅನ್ನುತ್ತಿದ್ದವನು ಇಂದು ತಾನಾಗೆ ಒಬ್ಬಳನ್ನ ಪ್ರೀತಿಸುತ್ತಿದ್ದೇನೆ ಅನ್ನುತ್ತಿದ್ದಾನಲ್ಲ. ಇದೇನು ಕನಸೋ ನನಸೋ? ನಾವು ಕೇಳಿಸಿಕೊಂಡ ಮಾತು ನಿಜ ಏನೇ? ಈ ಮಾತನ್ನ ನಿನ್ನ ಮಗನೇ ಹೇಳಿದ್ದ ಎಂದು ಆಶ್ಚರ್ಯದಿಂದ ಅನ್ನಪೂರ್ಣರವರು ನುಡಿದರೆ, ನನಗೂ ಅದೇ ಆಶ್ಚರ್ಯ ಆಗ್ತಾ ಇರೋದತ್ತೆ. ಹುಡುಗಿರನ್ನ ಕಂಡ್ರೇನೆ ಆಗಲ್ಲ ಅಂತ ಇದ್ದ ನನ್ನ ಮಗ ಖುದ್ದಾಗಿ ಹೋಗಿ ತಾನೇ ಒಂದು ಹುಡುಗಿನ ನೋಡ್ಕೊಂಡು ಬಂದಿದ್ದೀನಿ, ಅವಳನ್ನೇ ಮದುವೆ ಆಗ್ತೀನಿ ಅಂತ ಇದ್ದಾನಲ್ಲ ಎಂದವರು. ಇಷ್ಟಕ್ಕೂ ನನ್ನ ಮಗನ ತಲೆನ ಈ ಮಟ್ಟಕ್ಕೆ ಕೆಡಿಸಿರೋ ಆ ನನ್ನ ಸೊಸೆ ಯಾರು ಅಂತ ನನಗೆ ನೋಡಬೇಕು, ಫೋಟೋ ತೋರಿಸಿ ನೋಡೋಣ ಎಂದರು ಪುಷ್ಪ. ಆದರೆ ಆ ಫೋಟೋವನ್ನು ಕಂಡ ಅನ್ನಪೂರ್ಣರವರು ಮಾತು ಬಾರದ ಮೂಕಿಯಂತೆ ಆಗಿದ್ದರು. ಅವರೇನನ್ನೂ ಮಾತನಾಡದೇ ಇರುವುದನ್ನು ಕಂಡು, ಏನಾಯ್ತತ್ತೆ, ಫೋಟೋ ತೋರಿಸಿ ಅಂದರೆ ಯಾಕೆ ಹಾಗೆ ಕೂತ್ಬಿಟ್ರಿ ಎಂದು ಗಾಬರಿಯಿಂದ ಕೇಳಿದರು ಪುಷ್ಪ. ಕ್ಷಣ ಹೊತ್ತಿನ ಬಳಿಕ ವಾಸ್ತವಕ್ಕೆ ಮರಳಿದವರು, ಇದೇನು ನಾನು ನೋಡ್ತಾ ಇರೋದು ಕನಸೋ ನನಸೋ? ಪುಷ್ಪ, ಯಾವುದಕ್ಕೂ ಒಂದ್ಸಲ ನನ್ನ ಕೈನ ಚಿವುಟೆ ಎಂದವರ ಮುಖಭಾವ ಇನ್ನೂ ಸಹಜ ಸ್ಥಿತಿಗೆ ಮರಳಲಿಲ್ಲ. ಅವರ ಮಾತು ಕೇಳಿ ಪೆಚ್ಚಾಗಿ ಬಿಟ್ಟರು ಪುಷ್ಪ. ಏನತ್ತೆ ನೀವು ಫೋಟೋ ತೋರಿಸಿ ಅಂದರೆ ಒಳ್ಳೆ ಚಿಕ್ಕ ಮಕ್ಕಳ ಥರ ಕೈ ಚಿವುಟು ಅಂತಿದ್ದೀರಲ್ಲ ಎಂದವರು ಅವರ ಕೈಗೆ ಮೆಲ್ಲಗೆ ಚಿವುಟಿದರೆ, ನಿಜಾನೇ ನಿಜಾನೇ ಎಂದು ಬಡಬಡಿಸಿದರು ಅನ್ನಪೂರ್ಣ. ನಿಜಾನಾ? ಏನು ನಿಜ ಎಂದು ಕಸಿವಿಸಿಕೊಂಡು ಕೇಳಿದವರ ಮುಂದೆ ಸಮೃದ್ಧಿಯ ಫೋಟೋ ಹಿಡಿದವರು, ನೋಡಿಲ್ಲಿ ನಿನ್ನ ಮಗ ಪ್ರೀತಿಸ್ತಾ ಇರೋ ಹುಡುಗಿನ ಎಂದರು. ಈಗ ದಂಗಾಗುವ ಸರದಿ ಪುಷ್ಪಾರವರದ್ದು. ಬಿಟ್ಟ ಕಣ್ಣು ಬಿಟ್ಟಂತೆ ಸಮೃದ್ಧಿಯ ಫೋಟೋವನ್ನೇ ನೋಡಿದವರು, ಸಮೃದ್ಧಿ ಎಂದು ಉದ್ಗಾರ ತೆಗೆದರೆ, ಸಮೃದ್ಧಿನೇ. ನಾನು ಯಾವ ಹುಡುಗಿನ ನಿನ್ನ ಮಗನಿಗೆ ಗಂಟು ಹಾಕಿ ಈ ಮನೆ ಸೊಸೆ ಮಾಡ್ಕೋಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ನೋ ಅದೇ ಹುಡುಗಿನ ನಿನ್ನ ಮಗ ಪ್ರೀತಿಸ್ತಾ ಇದ್ದಾನೆ. ಅವನ ಮದುವೆಗೆ ಒಪ್ಪಿಗೆ ಕೊಟ್ಟಾಗ ನನಗೆ ಆದ ಸಂತೋಷ ಅಷ್ಟಿಷ್ಟಲ್ಲ. ಆದರೆ ಈಗ ಅವನು ಮದುವೆ ಆಗಬೇಕು ಅಂತಿರೋ ಹುಡುಗಿನ ನೋಡಿದ ಮೇಲಂತೂ ನನ್ನ ಖುಷಿಗೆ ಎಲ್ಲೇನೇ ಇಲ್ಲ ಎಂದರು ಸಂತೋಷದಿಂದ ಅನ್ನಪೂರ್ಣ.
ನನಗೂ ತುಂಬ ಆಶ್ಚರ್ಯ ಆಗ್ತಾ ಇದೆ ಅತ್ತೆ. ವಿಕ್ರಮ್ನಲ್ಲಿ ಆಗಿರೋ ಬದಲಾವಣೆ ನೋಡಿ. ಅದರಲ್ಲೂ ನನ್ನ ಮನೆಗೆ ಚಿನ್ನದಂಥ ಹುಡುಗಿ ಸೊಸೆಯಾಗಿ ಬರ್ತಾ ಇರೋದು ನನಗೆ ಇನ್ನೂ ಖುಷಿ ಕೊಡೋ ವಿಷಯ. ಇದಕ್ಕಿಂತ ಇನ್ನೇನು ಬೇಕು ನನಗೆ ಎಂದರು ಭಾವುಕರಾಗಿ ಪುಷ್ಪ. ಹೌದು ಪುಷ್ಪ, ಒಟ್ನಲ್ಲಿ ನಿನ್ನ ಮಗ ಅವನಾಗಿ ಅವನೇ ಮದುವೆಗೆ ಒಪ್ಪಿಗೆ ಕೊಟ್ನಲ್ಲ, ಇನ್ನೂ ಈ ಶುಭ ಕಾರ್ಯನ ಮುಂದೆ ಹಾಕಬಾರ್ದು. ಆದಷ್ಟು ಬೇಗ ಸಮೃದ್ಧಿ ತಾಯಿ ಹತ್ರ ಹೋಗಿ ಮಾತಾಡಬೇಕು. ಹೆಣ್ಣು ಕೇಳೋ ಶಾಸ್ತ್ರ ಮುಗೀತಿದ್ದ ಹಾಗೆ ಅವರಿಗೆ ಮದುವೆಯನ್ನು ಮಾಡಿಸಿ ಬಿಡಬೇಕು. ಯಾಕಂದರೆ ಹೇಳೋಕ್ಕಾಗಲ್ಲ ನಿನ್ನ ಮಗನ ಮನಸ್ಸು ಯಾವಾಗ ಬದಲಾಗುತ್ತೆ ಅಂತ ಎಂದರು ಅನ್ನಪೂರ್ಣ ಗಂಭೀರವಾಗಿ. ಅವರ ಮಾತಿಗೆ ಹೌದು ಅನ್ನುವಂತೆ ತಲೆ ಅಲ್ಲಾಡಿಸಿದರು ಪುಷ್ಪ. ಸಮೃದ್ಧಿ ಊಟ ಮಾಡು ಬಾರೆ ಎಂದು ಕರೆದವರ ಕೂಗಿಗೆ ಓಡೋಡಿ ಬಂದವಳು ತಟ್ಟೆಯ ಮುಂದೆ ಕೂತರೆ, ಏನು ಯಾವತ್ತೂ ಗಂಭೀರವಾಗೇ ಇರ್ತಾ ಇದ್ದ ನನ್ನ ಮಗಳ ವದನದಲ್ಲಿ ಇವತ್ತು ಸಂಭ್ರಮದ ಕಳೆ ಎದ್ದು ಕಾಣಿಸ್ತಿದೆ, ಏನು ಸಮಾಚಾರ ಎಂದು ತಟ್ಟೆಗೆ ಅನ್ನ ಬಡಿಸುತ್ತಲೇ ಕೇಳಿದರು ಹೇಮ. ಖುಷಿಯಾಗಿರೋದಕ್ಕೆ ಏನಾದರೂ ಕಾರಣ ಇರಲೇಬೇಕೇನಮ್ಮ ಎಂದು ನಗುತ್ತಲೇ ಕೇಳಿದವಳು, ನೀನು ಹೇಳೋ ಹಾಗೇನೂ ಇಲ್ಲ, ಇದ್ರೆ ಮುಂದೆ ಹೇಳ್ತೀನಿ, ಈಗ ಊಟ ಬಡಿಸು ಎಂದಳು ಸಮೃದ್ಧಿ. ಮರುತ್ತರಿಸದೆ ಊಟ ಬಡಿಸಿದವರಿಗೆ ಆಗಲೇ ಮಗಳ ನಡವಳಿಕೆಯ ಮೇಲೆ ಸಣ್ಣ ಅನುಮಾನ ಮೂಡಿತ್ತು. ಆದರೂ ಪ್ರತಿಕ್ರಿಯಿಸಲಿಲ್ಲ ಅವರು. ಊಟ ಮುಗಿಸಿ ತನ್ನ ಕೋಣೆಯೊಳಗೆ ಹೋದವಳು ಬಾಗಿಲು ಭದ್ರಪಡಿಸಿಕೊಂಡು ಹಾಸಿಗೆಯ ಮೇಲೆ ಅಂಗಾತವಾಗಿ ಮಲಗಿದಳು. ನಿದ್ದೆಯಲ್ಲೂ ವಿಕ್ರಮ್ನದ್ದೇ ಹಾವಳಿ. ಅವನು ತನಗೆ ಪ್ರೇಮ ನಿವೇದನೆ ಮಾಡಿದ ದೃಶ್ಯವೇ ಅವಳ ಕಣ್ಣ ಮುಂದೆ ಮರುಕಳಿಸುತ್ತಿದೆ. ಅವನ ಮುಖ ಕಣ್ಣ ಮುಂದೆ ಸುಳಿದೊಡನೆ ಅವಳ ಮುಖ ನಾಚಿಕೆಯಿಂದ ರಂಗೇರುವ ಜೊತೆಗೆ ತುಟಿಯೂ ಬಿರಿದಿತ್ತು. ಸಮೃದ್ಧಿ, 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 ಅಂತೂ ನಾನು ತೋಡಿದ ಖೆಡ್ಡಕ್ಕೆ ಬಿದ್ದು ಬಿಟ್ಟಿಯಲ್ಲೇ, ಇಷ್ಟೊಂದು ಪೆದ್ದಿನ ನೀನು ಎಂದವನ ಮಾತಿನಲ್ಲಿ ಇದ್ದದ್ದು ಶುದ್ಧ ವ್ಯಂಗ್ಯ. ನಿನ್ನೀ ಪೆದ್ದುತನ ನನಗೆ plus point, keep it up, the real game begins now ಎಂದವನು ಬಿಟ್ಟ ಬಾಣ ಗೋಡೆಯ ಮೇಲೆ ತೂಗಾಡುತ್ತಿದ್ದ ಅವಳ ಭಾವಚಿತ್ರದ ಮೇಲೆ ಚುಚ್ಚಿಕೊಂಡಿತು. ಮುಂದುವರಿಯುವುದು.